ಜಾಸ್ತಿ ಡೈಲಾಗ್ ಆ ಥರದ್ದೆಲ್ಲ ಏನೂ ಇಲ್ಲದೆ ಈ ಕತೆ ಕೇಳಿರುವಂಥದ್ದು ಎಷ್ಟು ಬೇಕು ಏನು ಅನ್ನೋ ಥರದ್ದು. ಮತ್ತು ಫೈಟ್ಸು ಮಾಸ್ಟರು ಮತ್ತು ನಮ್ಮ ರವಿವರ್ಮ ಮಾಸ್ಟರ್, ಹೇಳಿ ಮಾಸ್ಟರ್ ಮಾತಾಡಿ.
ಮಾತಾಡ್ಸ್ತೀವಿ. ಧ್ರುವ ಸರ್, 240 ಡೇಸ್ ಶೂಟಿಂಗಲ್ಲಿ ತುಂಬ ಟಫೆಸ್ಟ್ ಡೇ ಅಂತ ಯಾವತ್ತು ಅನ್ನಿಸ್ತು? ಸಾಕು ಬಿಟ್ಬಿಟ್ರಪ್ಪ, ತುಂಬ ಹೆಕ್ಟಿಕ್ ಅನ್ನಿಸ್ತು ಅಂತ ಯಾವುದಾದ್ರು ಒಂದು ದಿನ?
ತುಂಬ ದಿವಸ ಏನು ಅನ್ನಿಸ್ಲಿಲ್ಲ, 240 ಡೇಸ್ ಅನ್ನಿಸ್ತು.
ಯಾಕೆ ಸರ್, ಯಾವ ಸಿನಿಮಾದಲ್ಲೂ ರೊಮ್ಯಾಂಟಿಕ್ ಸಾಂಗ್ ಟ್ರೈ ಮಾಡಲ್ರಿ ನೀವು?
ಹಾಂ, ಇದೆ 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 ಬ್ರದರ್.
ರೊಮ್ಯಾಂಟಿಕ್ ಸಾಂಗ್ ಯಾವ ಮನೇಲಿ ಬೈತಾರ
ಹಾಂ, ಇಲ್ಲ ಇದೆ.
ಈ ಸಿನಿಮಾದಲ್ಲಿ ರೊಮ್ಯಾಂಟಿಕ್ ಸಾಂಗ್ ಇದೆ.
ಮಾರ್ಟಿನ್ ನೀನೇ ಮೊದಲು ಥರನೇ ಒಂದಿದೆ.
ಆಕ್ಷನ್ ಪ್ರಿನ್ಸ್ ಅಂದ್ಬಿಟ್ಟು ಎಲ್ಲ ಸಿನಿಮಾದಲ್ಲಿ ಅವ್ರನ್ನ ಫುಲ್ ರೊಮ್ಯಾಂಟಿಕ್ ಆಕ್ಷನ್ ಆಗಿ ತೋರಿಸ್ತಾರೆ.
ಹಾಂ,
ಸೊ ಲವ್ಲಿ ಹೀರೋ ಆಗಿ ಯಾಕೆ ತೋರಿಸ್ತಾ ಇಲ್ಲ?
ಬ್ಯೂಟಿಫುಲ್
ಯಾಕಪ್ಪ ಅದ್ದೂರಿಲಿ ರೊಮ್ಯಾಂಟಿಕ್ ಸಾಂಗ್ ಇರ್ಲಿಲ್ವಾ?
ರೊಮ್ಯಾಂಟಿಕ್ ಸಾಂಗ್ ಇದೆ.
ಇಲ್ಲ, ನಾನು ಮಾಡೋ ಮೂವೀಸಲ್ಲೆಲ್ಲದರಲ್ಲೂ ಇರುತ್ತೆ. ಅದ್ದೂರಿ, ಬಹದ್ದೂರ್, ಭರ್ಜರಿ, ಅದರಲ್ಲಿ ಪೊಗರಲ್ಲೂ ಒಂಚೂರು ಬೇರೆ ಥರ ಇತ್ತು. ತಿರ್ಗಾ ಮಾರ್ಟಿನಲ್ಲಿ ಈಗ ಇದೆ, ಆ ಥರ ಡ್ಯೂಯೆಟ್ ಸಾಂಗ್ಸ್ ಎಲ್ಲ ಇದೆ.
ಸರ್, ಸಾಮಾಜಿಕ ಅಂಗಳದಲ್ಲಿ ವಾಟರ್ ಒಂದೇ ಸರ್ತಿ ವಾಟರ್ ಮತ್ತೆ ಆ ಮಗುವಿನ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದಕ್ಕೆ ನೀವು ಮೌನ ಮುರಿದಿದ್ದೀರಾ, ರೆಸ್ಪಾಂಡ್ ಮಾಡಿದ್ದೀರಾ? ಈ ಸಂದರ್ಭದಲ್ಲಿ ಸಿಕ್ಕಿದ್ದೀರಾ, ಕೇಳಿದ್ದಾರೆ.
ಸಿ, ವಾಟರ್ದು it is surprising actually. ನನಗೂ ಅಷ್ಟು ಗೊತ್ತಿರಲಿಲ್ಲ. ನಮ್ಮ ಹುಡುಗರು, ನಮ್ಮ ಮಹಾನ್, ಅಶ್ವಿನಿ ಈ ಥರ ಏನಿದಾರೆ, ಸೊ ಅವರೇ ಅವ್ರ ಮುಂದೆ ಮಾಡಬೇಕು ಅಂತ ಮಾಡಿರೋ ಅಂಥದ್ದು. ನಾನು ಅದನ್ನೇ ಹೇಳ್ತಾ ಇದ್ದೆ, ಮಾಡೋದು ಮಾಡಿದ್ರೆ ಫೋಟೋ ಹಾಕ್ಕೊಂಡು ಏನಕ್ಕೆ ಮಾಡಿದ್ರೆ ಅಂತ. ಸೊ ಮಾಡಿರೋದು ನನಗೂ ಖುಷಿ.
ತಾಯಿ ಮೇಲೆ ಅದೇ ಆ ಮಗುಗೆ ಹೆಲ್ಪ್ ಮಾಡ್ತೀನಿ ಅಂತ.
ಸಿ, ನನಗೂ ಒಂದು ಹೆಣ್ಮಗು ಇದೆ, ಅದು ನೋಡಿದಾಗ 100% ಬೇಜಾರಾಗತ್ತೆ. ನೀವು ಇದನ್ನೆಲ್ಲ ಯಾಕೆ ಮೀಡಿಯಾದಲ್ಲಿ ಹೇಳಬೇಕು?
ಆದ್ರೂ ಕೂಡ ಸಿಕ್ಕಿದ್ದೀರಲ್ಲ ಸರ್, ಅವಾಗ ಬಳಸ್ಕೋಬೇಕು.
ಇಲ್ಲ, ಸಿ, ಮಕ್ಕಳೇ ದೇವ್ರ ಸಮಾನ. ಮಕ್ಕಳ ಮೇಲೆ ನಾನು ಇದನ್ನು ಕಂಪ್ಲೇಂಟ್ ಅಂತ ಹೇಳಲ್ಲ, ಏನೂ ಇಲ್ಲ. ಆ್ಯಕ್ಚುಲಿ ಯೂಶ್ವಲಿ ಮಕ್ಕಳು ಎಲ್ಲಿ ಬಿದ್ರೂ ಏನು ಮಾಡಿದ್ರು ಯಾರು ಏನು ಮಾಡಿದ್ದು ಅಂದರೆ ಅಪ್ಪ ಅಂತಾರೆ, ಇಲ್ಲ ಅಮ್ಮ ಅಂತಾರೆ. ಅದು ನಾನು ಅಂದ್ಕೊಂಡೆ ಬೈ ಮಿಸ್ಟೇಕ್ ಇರ್ಬೋದು, ಏನೋ ಹೇಳ್ತಾ ಇರ್ಬೋದು ಅಂತ. ಬಟ್ my ಮೇಲೆ ಮಾರ್ಕ್ಸ್ ಎಲ್ಲ ನೋಡಿದಾಗ I really felt bad actually. ಒಂದೆರಡು ದಿವಸ ಮನೆ ನಮ್ಮ ಮನೆ ಎಲ್ಲರೂ ಅಪ್ಸೆಟ್ ಆಗಿದ್ವಿ. ಸೊ ಅದನ್ನೇ ಆಮೇಲೆ ಏನೋ ಆಯಿತು, ಓಕೆ
ಏನ್ ಮಾಡ್ಬೇಕು ಅಂತ
ಮೀಟ್ ಮಾಡಿದ್ರ ಸರ್ ಮಗುನ?
ಹೇಳ್ತೀನಿ ಬ್ರೋ, ಇವಾಗ ಮೀಡಿಯಾ ಮುಂದೆ ಬೇಡ.
ಸರ್ ರವಿವರ್ಮ ಸರ್, ನೀವು ಮಾತಾಡಿ. 25 ದಿನ ಕ್ಲೈಮ್ಯಾಕ್ಸ್ 45 ದಿನಕ್ಕೆ ಯಾಕೆ ತಗೊಂಡೋದ್ರಿ?
ಹಾಂ, ಬನ್ನಿ ಇಲ್ಲಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.